ಮುಖ್ಯಮಂತ್ರಿಗಳಿಗೆ, ರಾಜ್ಯದ ಸರ್ಕಾರಕ್ಕೆ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅದು ಅಧಿಕಾರ ಅಂತಕ್ಕಂಥದ್ದು ಭಗವಂತ ಏನು ನೀಡಿದ್ದಾನೆ. ಈಗಾಗಲೇ ನೀವು ಎರಡನೇ ಬಾರಿ ಮುಖ್ಯಮಂತ್ರಿ ಏನಿದ್ದೀರಿ. ಒಂದು ನಿಮಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಈ ನಾಡಿನ ಜನತೆ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನು ನಿಮ್ಮ ದುರಹಂಕಾರದ ಮಾತುಗಳೇನಿದೆ, ಎಲ್ಲೆ ಮೀರಿ ಮಾತನಾಡ್ತಾ ಇದ್ದೀರಿ, ಅದನ್ನು ಸ್ವಲ್ಪ ಬದಿಗಿಟ್ಟು ಈ ಎರಡನೇ ಬಾರಿಯ ಮುಖ್ಯಮಂತ್ರಿಯಾಗಿ ಒಂದು ಕೊನೆಯ ಹಂತ ನಿಮ್ಮ ರಾಜಕೀಯ ಜೀವನದಲ್ಲಿ ಒಂದು ನಾಡಿನ ಜನತೆಗೆ ನೀವು ಏನು ಕೊಡುಗೆಯನ್ನು ಕೊಟ್ಟಿದ್ದೀರಿ ಅಂತಕ್ಕಂಥ ಉಳಿಸಿ ಹೋಗ್ತಕ್ಕಂಥದ್ದಕ್ಕೆ ತಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.